ಆ ನಗೆಮುಖ ನಮ್ಮನ್ನಗಲಿ ಒಂದು ವರ್ಷವಾಯಿತು. ಆದರೆ ಅಗಲಲಾರದೆ ಮರುಕಳಿಸುತ್ತದೆ ನೆನಪುಗಳ ಸಿರಿಸಾಲು. ಕರ್ನಾಟಕ ರಾಜಕಾರಣಕ್ಕೆ ಹೊಸ ತಿರುವು ಕೊಟ್ಟು ದಲಿತರ ಏಳಿಗೆಯ ಹೊಸ ಶಕೆಯನ್ನಾರಂಭಿಸಿದ ಕಾರಣಪುರುಷ ದೇವರಾಜ ಅರಸರು ಮುಖ್ಯಮಂತ್ರಿಯಾಗಿ ಹೊಣೆ ಹೊತ್ತಿದ್ದು ಹನ್ನೆರಡು ವರ್ಷಗಳ ಹಿಂದೆ.
ನಮ್ಮ ರಾಜ್ಯದಲ್ಲಿ ಸುಮಾರು ಎಂಟೊಂಬತ್ತು ಲಕ್ಷ ಸಂಸಾರಗಳು ಹಳ್ಳಿಗಳಲ್ಲಿ ಅವರಿಗೆ ಭೂಮಿನೂ ಇಲ್ಲ, ಮನೆಯೂ ಇಲ್ಲ, ಮನೆ ನಿವೇಶನವೂ ಕೂಡ ಇಲ್ಲ. ಈ ಒಂದು ದೊಡ್ಡ ಸಲ ಒಂದು ಸಂಕಲ್ಪ ಮಾಡಿದ್ದೇನೆ. ನನ್ನ ಒಂದು ಗುರಿ ಏನು ಅಂತ ಹೇಳಿದ್ರೆ, ನನ್ನ ಆಡಳಿತದ ಮುಖ್ಯ ಗುರಿ ನನಗಿರ್ತಕ್ಕಂಥದ್ದು, ನನಗೆ ಇರ್ತಕ್ಕಂಥ ಕಾಲದಲ್ಲಿ ಈ ನೀರಾವರಿ ಆದ್ರೂ ಪೂರೈಸಬೇಕು ನಮ್ಮ ರಾಜ್ಯದ್ದು ಅಂತ ಹೇಳಿ ನನ್ನ ದೊಡ್ಡ ಆಸೆ ಇದೆ. ಈ ಕನ್ನಡ ಭಾಷೆ ನಮ್ಮ ಆಡಳಿತ ಭಾಷೆ ಮಾಡಬೇಕು ಎಂದು ಸರ್ಕಾರದ ಉದ್ದೇಶ ಇದೆ. ಜನತೆ ಯಾವ ಭಾಷೆ ಮಾತನಾಡ್ತಾರೋ ಆದ್ರಿಂದ ಆಡಳಿತ ನಡೆಯೋದಾದ್ರೆ ಅದು ಜನತೆಗೂ ಕೂಡ ಬಹಳ ಪ್ರಯೋಜನ ಇದೆ.
ಆಡಳಿತಾವಧಿಯ ಆರಂಭದಲ್ಲೇ ಸಮಸ್ಯೆಗಳ ಸವಾಲು. ಸಾವಿರ ಸಮಸ್ಯೆಗಳಿರಲಿ ಮುನ್ನುಗ್ಗಿ ಎದುರಿಸುವ ಛಲ. ಪ್ರತಿಕೂಲ ಪರಿಸ್ಥಿತಿ ಶೀಘ್ರ ನಿರ್ಧಾರಗಳಿಗೆ, ತ್ವರಿತ ಕ್ರಮಗಳಿಗೆ ಅಡ್ಡಿಯಾಗಲಿಲ್ಲ. ಹಿಂದೆಂದೂ ಕಂಡರಿಯದಂತಹ ಅಭಾವ ಪರಿಸ್ಥಿತಿ ರಾಜ್ಯದಲ್ಲಿ, ಹಿಂದೆಂದೂ ಇಲ್ಲದಷ್ಟು ಅಗಾಧ ಪ್ರಮಾಣದಲ್ಲಿ ಪರಿಹಾರ. ದೇವರಾಜ ಅರಸರು ಗುಲ್ಬರ್ಗ, ರಾಯಚೂರು, ಬೀದರ್, ವಿಜಾಪುರ ಜಿಲ್ಲೆಗಳಲ್ಲಿ ಹಳ್ಳಿ ಹಳ್ಳಿಗೂ ಹೋಗಿ ಸರ್ಕಾರ ಕೈಗೊಂಡ ಕ್ರಮಗಳನ್ನು ಪರಿಶೀಲಿಸಿದರು. ಉದ್ಯೋಗಾವಕಾಶ, ಆಹಾರ ಪೂರೈಕೆ, ಬಟ್ಟೆ ಹಂಚಿಕೆ ಹೀಗೆ ಹಲವು ಹತ್ತು ವ್ಯಾಪಕ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಈ ಭಾಗದಲ್ಲಿ ಕೃಷ್ಣಾ ನದಿಯ ಜಲಸಿರಿಯನ್ನು ಬಳಸಿ ಇಪ್ಪತ್ತು ಲಕ್ಷ ಎಕರೆಗೆ ನೀರುಣಿಸಿ ಹಸಿರಾಗಿಸುವ ಮೇಲಿನ ಕೃಷ್ಣಾ ಬೃಹತ್ ಯೋಜನೆಯ ಕಾರ್ಯಗತಿಯನ್ನು ಚುರುಕುಗೊಳಿಸಿದರು.
ಅಂತೆಯೇ ವರನದಿ ಕಾವೇರಿ ನೀರಿನ ಬಳಕೆ. ಬಹುಕಾಲದಿಂದ ಇತ್ಯರ್ಥವಾಗದೇ ಉಳಿದಿದ್ದ ಕೃಷ್ಣರಾಜಸಾಗರದ ಬಲದಂಡೆಯ ವರುಣಾ ಕಾಲುವೆಯ ಕಾರ್ಯಾರಂಭದ ದಿಟ್ಟ ನಿರ್ಧಾರ. ಜಿಲ್ಲೆಯ ಜನತೆಯ ಮನವೊಲಿಸಿಕೊಂಡ ಮಹಾ ಸಾಧನೆ. ಬಡವರದ್ದೇ ಸದಾ ಚಿಂತೆ, ಎಲ್ಲರಿಗೂ ಸ್ವಂತ ಮನೆ ಹೊಂದಿರಬೇಕು ಎಂಬ ಆಸೆ, ಎಲ್ಲ ಕಡೆ ಉಚಿತ ನಿವೇಶನಗಳ ಹಂಚಿಕೆ, ಜನತಾ ಮನೆಗಳ ನಿರ್ಮಾಣ. ದುರ್ಬಲ ವರ್ಗ, ಹರಿಜನ, ಗಿರಿಜನ, ಅಲ್ಪಸಂಖ್ಯಾತರ ನಿಜ ಏಳಿಗೆಗೆ ಕಾನೂನುಬದ್ಧವಾದ ಕಾರ್ಯಸಾಧ್ಯವಾದ ಯೋಜನೆ ರೂಪಿಸಿದ ಐತಿಹಾಸಿಕ ಹಿರಿಮೆ ದೇವರಾಜ ಅರಸು ಅವರದು. ವಿಶೇಷ ವರದಿ ತಯಾರಿಸಿದ್ದು ಮಾತ್ರವಲ್ಲ, ಕಾರ್ಯಗತವಾಯಿತು ಅವರ ಉತ್ಕಟ ಆಕಾಂಕ್ಷೆಯ ಈಡೇರಿಕೆ. ಒಂದು ಹೆಸರಿನ ಹಿನ್ನೆಲೆಯ ಪ್ರಚಂಡ ಶಕ್ತಿಯನ್ನು ಅರಿತುಕೊಂಡವರು ಅರಸು. ಸ್ವಾತಂತ್ರ್ಯ ಪೂರ್ವದಿಂದಲೂ ಕನ್ನಡ ನಾಡಿನ ಏಕತೆಗೆ ನಡೆದ ಸತತ ಯತ್ನ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಫಲಿಸಿದರೂ ಕರ್ನಾಟಕ ನಾಮಕರಣವಾದದ್ದು ಹದಿನೇಳು ವರ್ಷಗಳ ನಂತರ.
ಇದು ಸ್ವಾತಂತ್ರ್ಯದ ಹೋರಾಟದ ಜೊತೆಯಲ್ಲೇ ಇದಕ್ಕೂ ಹೋರಾಟ ಮಾಡಿಕೊಂಡೇ ಬಂದಿದ್ದಾರೆ ನಮ್ಮ ಕರ್ನಾಟಕದ ಜನ. ಆ ಕಾರಣದಿಂದ ನಾನು ಕೂಡ ಇದು ಯೋಗ್ಯವಾದ್ದು, ಎಲ್ಲರ ಜನರ ಆಶೋತ್ತರ ಈಡೇರಿಸಬೇಕಾದ್ದು ಸರ್ಕಾರದ ಧರ್ಮ ಅಂತೇಳಿ ನಾನು ಮಾತು ಕೊಟ್ಟಂತೆ ನಡೆದಿದ್ದೇನೆ. ಈಗ ಈ ಮುಂದೆ ಬರ್ತಕ್ಕಂಥ ನಮ್ಮ ರಾಜ್ಯೋತ್ಸವ ಏನಿದೆ, ಈ ಕಾಲಕ್ಕೆ ನಮ್ಮ ಈ ಜನತೆ.